ಕನ್ನಡದ ರಿಯಾಲಿಟಿ ಶೋ ಬಿಗ್ ಬಾಸ್ ಕನ್ನಡದ ಹಳ್ಳಿಗಾಡಿನ ಗ್ರಾಮೀಣ ಪ್ರತಿಭೆ ಮಲ್ಲಮ್ಮ ಬಾವಿ ಎಂಬುವವರು ಭಾಗವಹಿಸಿದ್ದಾರೆ. ಯಾದಗಿರಿಯ ಹುಣಸಗಿ ತಾಲೂಕಿನ ಕನ್ನಳ್ಳಿ ಗ್ರಾಮದ ಮಲ್ಲಮ್ಮ ಬಾವಿ ಅವರ ಮನೆ ಹಾಗೂ ಗ್ರಾಮಸ್ಥರಿಂದ ಶುಭಾಶಯಗಳ ಮಹಾಪೂರ. ಗ್ರಾಮೀಣ ಪ್ರತಿಭೆಯೊಂದು ದೊಡ್ಡ ಮನೆಯಲ್ಲಿ ಮಿಂಚು ಹೆಸರಿನಲ್ಲಿ ಕನ್ನಡದ ಮನಸ್ಸುಗಳು ಗೆಲ್ಲಲಿ ಎಂದು ಹಾರೈಸಿದ್ದಾರೆ.
ಸರ್, ಕನ್ನಳ್ಳಿ ಗ್ರಾಮದಿಂದ, ಒಂದು ಸಣ್ಣ ಗ್ರಾಮದಿಂದ ಈಗ ಬಿಗ್ ಬಾಸ್ಗೆ ಮಲ್ಲಮ್ಮ ಅವರು ಆಯ್ಕೆಯಾಗಿದ್ದಾರೆ ನಿಮ್ಮ ಗ್ರಾಮದಿಂದ. ತಾವು ನಿಮ್ಮ ಗ್ರಾಮ ಕುರಿತು ಏನು ಹೇಳ್ತೀರಾ ಅವ್ರ ಬಗ್ಗೆ?
ಈಗ ನಮ್ಗಂದ್ರೆ ಭಾಳ ಸಂತೋಷದ ವಿಷಯ ಇದು. ಯಾಕಂದ್ರೆ ಒಂದು ಸಣ್ಣ ಪುಟ್ಟ ಗ್ರಾಮ ಇದು. ಸಣ್ಣ ಗ್ರಾಮದಿಂದ ಅಲ್ಲಿ ಇಡೀ ರಾಜ್ಯಾದ್ಯಂತ ಅವ್ರು ನೋಡ್ತಿದ್ವಿ ನಾವು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆನೂ ಮಲ್ಲಮ್ಮ ಅಂತೇಳಿ ಹರಿದಾಡ್ತಿತ್ತು. ಅದ್ರಗೋಸ್ಕರ ಈಗ ಬಿಗ್ ಬಾಸಿಗೆ ಸೆಲೆಕ್ಟ್ ಆಗ ಅಂದ್ರೆ ಇದು ನಮ್ಮ ಊರಿಗೇನು ಅಷ್ಟೇ ಅಲ್ಲ, ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ, ಟೋಟಲ್ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಖುಷಿಯಾದ ವಿಷಯ ಅಂತ ನನ್ನ ಅಭಿಪ್ರಾಯ ಅದ. ಆಲ್ರೆಡಿ ನಾವು ಸ್ಟೇಟಸ್ ಹಾಕಿದ್ದೀವಿ. ಈ ಸುತ್ತಮುತ್ತ ಗ್ರಾಮದವ್ರು ನಮಗೆ ಫೋನ್ ಹಚ್ಚಿ ಕೇಳ್ತಾ ಇರ್ತಿದ್ರು, ಈ ಮಲ್ಲಮ್ಮ ಅಂದ್ರೆ ನಿಮ್ಮ ಊರಿನವರ, ಮಲ್ಲಮ್ಮ ಅಂದ್ರೆ ನಿಮ್ಮ ಊರಿನವರ ಅಂತ ಕೇಳ್ತಿದ್ರು. ನಮಗೆ ಭಾಳ ಅಂದ್ರೆ ಭಾಳ ಸಂತೋಷದ ವಿಷಯ ಇದು. ನಾವು ಒಂದೇ ಹೇಳೋದು, ಆ ಮಲ್ಲಮ್ಮನವರು ವಿಜಯಶಾಲಿಯಾಗಿ ಬರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಅದು. ಮತ್ತು ನಮ್ಮ ಗ್ರಾಮದ ಆರಾಧ್ಯ ದೇವತೆ ಆಗಿರುವಂಥ ಶ್ರೀ ಗ್ರಾಮ ದೇವತೆಯ ಆಶೀರ್ವಾದ ಆ ಮಲ್ಲಮ್ಮನ ಮ್ಯಾಗಿರ್ಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅವರು ಆಕಸ್ಮಿಕವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ ಇವತ್ತಿನ ದಿನ ಬಿಗ್ ಬಾಸ್ ಅಲ್ಲಿ ಹೋಗಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ. ಏನಂದ್ರೆ ಕನ್ನಳ್ಳಿ ಗ್ರಾಮನ ನಮ್ಮ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡ್ತಾರೆ ಅನ್ನೋದೊಂದು ನಮ್ ಖುಷಿ. ಅವ್ರು ಗೆದ್ದು ಬರ್ಲಿ ಅಂತ ನಮ್ಮ ಆಶಯ. ಈ ಮೂಲಕ ನಾವು ಕನ್ನಳ್ಳಿ ಗ್ರಾಮದವರು ಎಲ್ಲರೂ ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಮನಾಯಕ್ ಅಂತ, ಕಲಾ ಶಿಕ್ಷಕರು.
ಕನ್ನಡದ ರಿಯಾಲಿಟಿ ಶೋ ಬಿಗ್ ಬಾಸ್ ಕನ್ನಡದ ಹಳ್ಳಿಗಾಡಿನ ಗ್ರಾಮೀಣ ಪ್ರತಿಭೆ ಮಲ್ಲಮ್ಮ ಬಾವಿ ಎಂಬುವವರು ಭಾಗವಹಿಸಿದ್ದಾರೆ. ಯಾದಗಿರಿಯ ಹುಣಸಗಿ ತಾಲೂಕಿನ ಕನ್ನಳ್ಳಿ ಗ್ರಾಮದ ಮಲ್ಲಮ್ಮ ಬಾವಿ ಅವರ ಮನೆ ಹಾಗೂ ಗ್ರಾಮಸ್ಥರಿಂದ ಶುಭಾಶಯಗಳ ಮಹಾಪೂರ. ಗ್ರಾಮೀಣ ಪ್ರತಿಭೆಯೊಂದು ದೊಡ್ಡ ಮನೆಯಲ್ಲಿ ಮಿಂಚು ಹೆಸರಿನಲ್ಲಿ ಕನ್ನಡದ ಮನಸ್ಸುಗಳು ಗೆಲ್ಲಲಿ ಎಂದು ಹಾರೈಸಿದ್ದಾರೆ.
ಸರ್, ಕನ್ನಳ್ಳಿ ಗ್ರಾಮದಿಂದ, ಒಂದು ಸಣ್ಣ ಗ್ರಾಮದಿಂದ ಈಗ ಬಿಗ್ ಬಾಸ್ಗೆ ಮಲ್ಲಮ್ಮ ಅವರು ಆಯ್ಕೆಯಾಗಿದ್ದಾರೆ ನಿಮ್ಮ ಗ್ರಾಮದಿಂದ. ತಾವು ನಿಮ್ಮ ಗ್ರಾಮ ಕುರಿತು ಏನು ಹೇಳ್ತೀರಾ ಅವ್ರ ಬಗ್ಗೆ?
ಈಗ ನಮ್ಗಂದ್ರೆ ಭಾಳ ಸಂತೋಷದ ವಿಷಯ ಇದು. ಯಾಕಂದ್ರೆ ಒಂದು ಸಣ್ಣ ಪುಟ್ಟ ಗ್ರಾಮ ಇದು. ಸಣ್ಣ ಗ್ರಾಮದಿಂದ ಅಲ್ಲಿ ಇಡೀ ರಾಜ್ಯಾದ್ಯಂತ ಅವ್ರು ನೋಡ್ತಿದ್ವಿ ನಾವು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆನೂ ಮಲ್ಲಮ್ಮ ಅಂತೇಳಿ ಹರಿದಾಡ್ತಿತ್ತು. ಅದ್ರಗೋಸ್ಕರ ಈಗ ಬಿಗ್ ಬಾಸಿಗೆ ಸೆಲೆಕ್ಟ್ ಆಗ ಅಂದ್ರೆ ಇದು ನಮ್ಮ ಊರಿಗೇನು ಅಷ್ಟೇ ಅಲ್ಲ, ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ, ಟೋಟಲ್ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಖುಷಿಯಾದ ವಿಷಯ ಅಂತ ನನ್ನ ಅಭಿಪ್ರಾಯ ಅದ. ಆಲ್ರೆಡಿ ನಾವು ಸ್ಟೇಟಸ್ ಹಾಕಿದ್ದೀವಿ. ಈ ಸುತ್ತಮುತ್ತ ಗ್ರಾಮದವ್ರು ನಮಗೆ ಫೋನ್ ಹಚ್ಚಿ ಕೇಳ್ತಾ ಇರ್ತಿದ್ರು, ಈ ಮಲ್ಲಮ್ಮ ಅಂದ್ರೆ ನಿಮ್ಮ ಊರಿನವರ, ಮಲ್ಲಮ್ಮ ಅಂದ್ರೆ ನಿಮ್ಮ ಊರಿನವರ ಅಂತ ಕೇಳ್ತಿದ್ರು. ನಮಗೆ ಭಾಳ ಅಂದ್ರೆ ಭಾಳ ಸಂತೋಷದ ವಿಷಯ ಇದು.
ನಾವು ಒಂದೇ ಹೇಳೋದು, ಆ ಮಲ್ಲಮ್ಮನವರು ವಿಜಯಶಾಲಿಯಾಗಿ ಬರಲಿ ಅಂತೇಳಿ ನಮ್ಮ ಅಭಿಪ್ರಾಯ ಅದ. ಮತ್ತು ನಮ್ಮ ಗ್ರಾಮದ ಆರಾಧ್ಯ ದೇವತೆ ಆಗಿರುವಂಥ ಶ್ರೀ ಗ್ರಾಮ ದೇವತೆಯ ಆಶೀರ್ವಾದ ಆ ಮಲ್ಲಮ್ಮನ ಮ್ಯಾಗಿರ್ಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅವರು ಆಕಸ್ಮಿಕವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ ಇವತ್ತಿನ ದಿನ ಬಿಗ್ ಬಾಸ್ ಅಲ್ಲಿ ಹೋಗಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ಹೆಮ್ಮೆ. ಏನಂದ್ರೆ ಕನ್ನಳ್ಳಿ ಗ್ರಾಮನ ನಮ್ಮ ಒಂದು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡ್ತಾರೆ ಅನ್ನೋದು ಒಂದು ನಮ್ ಖುಷಿ. ಅವ್ರು ಗೆದ್ದು ಬರ್ಲಿ ಅಂತ ನಮ್ಮ ಆಶಯ. ಈ ಮೂಲಕ ನಾವು ಕನ್ನಳ್ಳಿ ಗ್ರಾಮದವರು ಎಲ್ಲರೂ ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಮನಾಯಕ್ ಅಂತ, ಕಲಾ ಶಿಕ್ಷಕರು.